ನಂಗೊತ್ತು ಕಾಶಿ ಯಾತ್ರೆಯ ಎರಡನೇ ಪಾರ್ಟು ತುಂಬಾನೇ ಲೇಟ್ ಆಗಿದೆ ಅಂತ. ಸೊ ನಾನೇನು ಮಾತಾಡಕ್ ಹೋಗಲ್ಲ, ವಿಡಿಯೋನ ಡೈರೆಕ್ಟ್ ಆಗಿ ಆರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕಿರಣ್ ಅಂಡ್ ನೀವು ನೋಡ್ತಾ ಇದ್ದೀರಾ Anubhava Official YouTube channel. ಇದು ಹೊಸ ದಿನ, ಹೊಸ ಆರಂಭ. ಇವತ್ತು ನಮ್ಮದು ಡೇ 3 ಟೂರ್ ಇದ್ದು. ಸೊ ಇವರು ನಮ್ಮ ಕಂಡಕ್ಟರ್ ಬಸ್ಸಿದ್ದು. ಇವತ್ತು ನಾವು ಹೋಗ್ತಿರೋದು ಡೆಲ್ಲಿ ನೋಡೋಕ್ಕೆ. ನಾವು ಇವತ್ತು ಹರಿದ್ವಾರದಿಂದ ಮತ್ತೆ ಡೆಲ್ಲಿಗೆ ಹೋಗ್ತಾ ಇದ್ದೀವಿ, 250 ಕಿಲೋಮೀಟರ್ಸು. ಆಮೇಲೆ ಡೆಲ್ಲಿದ್ದು ಲೋಕಲ್ ಪ್ಲೇಸ್ಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ಪ್ಲೇಸ್ಗಳಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಈ ಥರ ಬೆಂಕಿ ಹಾಕಿ ಚಳಿ ಕಾಯಿಸ್ತಾ ಇರ್ತಾರೆ. ಕೈಯಲ್ಲಿ ಮೊಬೈಲ್ ಇದ್ರೆ ಚಳಿ ಜೊತೆಯಲ್ಲಿ ಇನ್ಸ್ಟಾ ರೀಲ್ಸ್ ನೋಡೋ ಮಜಾನೇ ಬೇರೆ. ಈ ಸನ್ಯಾಸಿಗಳು ಯಾವ ಚಳಿನೂ ಲೆಕ್ಕಿಸದೆ ಎಲ್ಲೋ ಹೊರಟಿದ್ರು. ಇದು ಒಂಥರ ಸಾಧನೆನೇ ಬಿಡಿ. ನಮ್ಮ ಭಾರತದ ಬಾವುಟದ ದರ್ಶನದ ಜೊತೆ ನಮ್ಮ ಪ್ರಯಾಣ ಆರಂಭವಾಯಿತು. ಪ್ರಯಾಣ ದೂರ ಇರೋದ್ರಿಂದ ಬಸ್ಸಿನಲ್ಲೇ ಪ್ರಯಾಣಿಕರು ತಮ್ಮ ಪ್ರತಿಭೆನ ತೋರಿಸೋ ಅವಕಾಶ ಇತ್ತು. ಇಲ್ಲಿ ನನ್ನ ಮಾವ ಹಾಡು ಹೇಳ್ತಾ ಇದ್ದಾರೆ.
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ.
ಈಗ ಮಧ್ಯ ಹೋಟ್ಲಲ್ಲಿ ಒಂದು ಕಡೆ ನಾವು ತಿಂಡಿಗೆ ನಿಲ್ಸಿದ್ದೀವಿ. ಪ್ಲೇಸಸ್ ಎಲ್ಲ ಏನು ಗೊತ್ತಿಲ್ಲ ಈಗ. So on the way to Delhi ಮಧ್ಯ ಒಂದು ಪ್ಲೇಸಲ್ಲಿ ತಿಂಡಿಗೆ ನಿಲ್ಸಿದ್ದೀವಿ. ಇಲ್ಲೊಂದು ಬಾಕ್ಸ್ ಇದೆ ನೋಡಿ, ಇದರಲ್ಲಿ ಕಲೆಕ್ಟ್ ಆಗೋ ಅಮೌಂಟು ಸ್ಪೆಷಲಿ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗೋ ದನ ಮತ್ತು ಬೇರೆ ಪ್ರಾಣಿಗಳ ಟ್ರೀಟ್ಮೆಂಟ್ಗೆ ಯೂಸ್ ಮಾಡ್ತಾರೆ. ಈ ಕಾನ್ಸೆಪ್ಟ್ನ ಎಲ್ಲ ಕಡೆ ಮಾಡಿದ್ರೆ ರೋಡ್ನಲ್ಲಿ ಟ್ರೀಟ್ಮೆಂಟ್ ಸಿಗದೆ ನರಳಿ ಸಾಯೋ ಪ್ರಾಣಿಗಳ ಸಂಖ್ಯೆ ಕಮ್ಮಿ ಆಗ್ಬೋದು. ಪ್ರವಾಸಿಗರ ಹಾಡು ಕುಣಿತದ ಮಧ್ಯ ಡೆಲ್ಲಿ ತಲುಪಿದ್ದೇ ಗೊತ್ತಾಗಿಲ್ಲ. Sir, entry fees?
Entry fees 40 rupees sir per person.
40 rupees per person. ಇದರಲ್ಲಿ ಏನು ಏಜ್ ಡಿಫ್ರೆನ್ಸ್ ಇಲ್ಲ, ಎಲ್ಲರಿಗೂ 40,
ಇಲ್ಲ ಇಲ್ಲ ಸರ್, ಸೀನಿಯರ್ ಏನಿಲ್ಲ, ಎಲ್ಲರಿಗೂ ಒಂದೇ. ಸಣ್ಣ 12 ವರ್ಷದ ಒಳಗಿನ ಮಕ್ಕಳಿಗೆ ಫ್ರೀ ಇದೆ ಸರ್.
ಎಲ್ಲರಿಗೂ 40.
ಇದು ಟೋಕನ್.
ಎಸ್, ಟೋಕನ್ ತೋರಿಸಿ. ಹಾಂ, ಈ ಥರದ್ದು.
ಇದನ್ನ ಮತ್ತೆ ವಾಪಸ್ ಬರೋ ತನಕ ನಿಮ್ಮ ಜೊತೆನೇ ಇರಬೇಕು ಇದು ಟೋಕನ್.
ಓಕೆ ಓಕೆ ಓಕೆ, ಸರಿ.
ಇದು ನಿಮ್ಮ ಜೊತೆ ಇದ್ರೆ ಮಾತ್ರ ನಿಮ್ಮನ್ನು ಹೊರಗೆ ಬಿಡ್ತಾರೆ, ಇಲ್ಲಾಂದ್ರೆ ನಿಮ್ಮನ್ನು ಹೊರಗೆ ಬಿಡಲ್ಲ.
ಹಾಂ,
ಮತ್ತೆ ಫೈನ್ ಕಟ್ಟಿ ಹೊರಗೆ ಬರ್ಬೇಕಾಗತ್ತೆ.
ಮೆಟ್ರೋ ಥರ ಇದು ಒಂಥರ.
ಹೌದು ಸರ್, ತಗೊಳ್ಳಿ.
ಹ್ಞೂ, ಎಲ್ಲರನ್ನು ತಗೊಳ್ಳಿ.
ನಿಮ್ಮ ಜೊತೆನೇ ಇರಲಿ. ಅರ್ಧ ಗಂಟೆ ಟೈಮ್ ಇದೆ ನಿಮ್ಗೆ ವಾಪಸ್ ಬರೋಕ್ಕೆ. 1:30 ಆಗಿದೆ ಟೈಮ್, ಇವಾಗ 2 ಗಂಟೆಗೆ ವಾಪಸ್ ಬರ್ಬೇಕು.
ನಮಗೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾರೆ ಇಲ್ಲಿ ನೋಡೋಕ್ಕೆ. ಸೊ ಅರ್ಧ ಗಂಟೆ ಒಳಗೆ ಏನೇನು ತೋರಿಸ್ಬೋದು ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಮಾಹಿತಿಗಳ ಪ್ರಕಾರ ಗುಲಾಮಿ ಸಂತತಿಯ ರಾಜನಾಗಿದ್ದ qutubuddin ಐಬಕ್ ಅವರು 1190ರಲ್ಲಿ ಕುತುಬ್ ಮಿನಾರನ್ನ ಕಟ್ಸೋದಕ್ಕೆ ಆರಂಭ ಮಾಡ್ತಾರೆ. ಮುಂದೆ ಅವರ ಅಳಿಯ ಸಂಶುದ್ದೀನ್ ಅಲ್ತಮಶ್ ಅವರು 1220ರ ವೇಳೆಗೆ ಇದರ ನಿರ್ಮಾಣ ಕಾರ್ಯವನ್ನ ಪೂರ್ಣಗೊಳಿಸುತ್ತಾರೆ. ಮಹಮ್ಮದ್ ಗೋರಿಯ ಗುಲಾಮನಾಗಿದ್ದ qutubuddin ಐಬಕ್ ಪೃಥ್ವಿರಾಜ್ ಚೌಹಾನ್ ಜೊತೆಗಿನ ಯುದ್ಧದಲ್ಲಿ ಗೆದ್ದ ನಂತರ ವಿಜಯದ ಸಂಕೇತವಾಗಿ ಇದನ್ನು ಕಟ್ಟಿಸಲಾಗಿದೆ ಎಂದು ಇತಿಹಾಸ ತಿಳಿಸುತ್ತದೆ. ಕುತುಬ್ ಮಿನಾರ್ ಸುಮಾರು 72 ಮೀಟರ್ ಉದ್ದವಿದ್ದು ವಿಶ್ವದ ಅತಿ ಎತ್ತರದ ಇಟ್ಟಿಗೆಗಳಿಂದ ಕಟ್ಟಿದ ಗೋಪುರ ಎಂದು ಪ್ರಸಿದ್ಧಿಯಾಗಿದೆ. ಕುತುಬ್ ಮಿನಾರ್ ನಂತರ ನಾವು ಭೇಟಿ ಕೊಟ್ಟಿದ್ದು ಕಮಲ ಆಕಾರದ ಪ್ರಸಿದ್ಧವಾದ ಕಟ್ಟಡ ಲೋಟಸ್ ಟೆಂಪಲ್. ಇಲ್ಲಿ ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಎಲ್ಲರೂ ಸೇರಿ ಪ್ರಾರ್ಥನೆ ಹಾಗೂ ಧ್ಯಾನವನ್ನ ಮಾಡಬಹುದು. ಇಲ್ಲಿ ವಿಡಿಯೋ ಮಾಡೋ ಅವಕಾಶ ಇರಲಿಲ್ಲ. ಒಂದು ವೇಳೆ ವಿಡಿಯೋ ಮಾಡಿದ್ರೂ ಧ್ಯಾನದ ನಂತರ ಸಿಗೋ ಶಾಂತಿ ಹಾಗೂ ನೆಮ್ಮದಿನ ವಿಡಿಯೋದಲ್ಲಿ ತೋರ್ಸಕ್ಕಾಗ್ತಿರ್ಲಿಲ್ಲ. ಸೊ ನೀವು ಒಂದ್ಸಲ ತಪ್ಪದೆ ಇಲ್ಲಿಗೆ ಭೇಟಿ ನೀಡಿ ಆ ಮೌನವನ್ನ ಆಸ್ವಾದಿಸಿ. ಇಲ್ಲಿಂದ ಮುಂದೆ rastrpatibhavan, ಹಳೆ samsadbhavan ಹಾಗೂ ಹೊಸ ಸಂಸತ್ ಭವನವನ್ನ ಹೊರಗಿನಿಂದನೇ ನೋಡಿದ್ವಿ. ಇಲ್ಲಿ ಲೋಕಸಭೆ ಹಾಗೂ ರಾಜ್ಯಸಭೆಯ ಪ್ರಜಾಪ್ರತಿನಿಧಿಗಳ ಸಭೆ ನಡೆಯುತ್ತಿರುತ್ತದೆ. 28 ಮೇ 2023ಕ್ಕೆ ಲೋಕಾರ್ಪಣೆಗೊಂಡ ಹೊಸ samsadbhavan 20,866 ಸ್ಕ್ವೇರ್ ಮೀಟರ್ಗಳಲ್ಲಿ ನಿರ್ಮಿಸಲಾಗಿದೆ. ಈ ಕಟ್ಟಡಕ್ಕೆ 3 ಪ್ರವೇಶ ದ್ವಾರಗಳಿದ್ದು ಜ್ಞಾನದ್ವಾರ, ಶಕ್ತಿದ್ವಾರ, ಕರ್ಮದ್ವಾರ ಎಂದು ಹೆಸರಿಡಲಾಗಿದೆ. ಮುಂದೆ ನಾವು ವಿಸಿಟ್ ಮಾಡಿದ್ದು ಲಕ್ಷ್ಮೀನಾರಾಯಣ ಮಂದಿರ. ಬಿರ್ಲಾ ಕುಟುಂಬದವರು ಕಟ್ಟಿಸಿದ ಮಂದಿರವಾದ್ದರಿಂದ ಬಿರ್ಲಾ ಮಂದಿರವೆಂದು ಕರೆಯಲಾಗುತ್ತದೆ. 7.5 ಎಕರೆಯಲ್ಲಿ ನಿರ್ಮಿಸಲಾದ ಈ ಮಂದಿರವು ದೆಲ್ಲಿಯ ಮೊದಲ ಅತಿದೊಡ್ಡ ದೇವಾಲಯವಾಗಿದೆ. ಸ್ವತಃ ಮಹಾತ್ಮ ಗಾಂಧೀಜಿಯವರು ಈ ಮಂದಿರವನ್ನು ಉದ್ಘಾಟಿಸಿ ದೇವಾಲಯದಲ್ಲಿ ಎಲ್ಲ ಜಾತಿ ಧರ್ಮಗಳ ಸದಸ್ಯರಿಗೆ ಅವಕಾಶ ನೀಡಲಾಗುವುದು ಎಂದು ಖಚಿತಪಡಿಸಿದ್ದರು. ಈ ಸ್ಥಳಗಳನ್ನು ನೋಡೋ ಹೊತ್ತಿಗೆ ಆಗ್ಲೇ ರಾತ್ರಿ ಆಗಿತ್ತು. ಈ ದಿನದ ಕೊನೆಯ ಪ್ಲೇಸ್ ಅಂದ್ರೆ ದೆಲ್ಲಿಯ ಹೃದಯ ಭಾಗದಲ್ಲಿರುವ ಇಂಡಿಯಾ ಗೇಟ್.
42 ಮೀಟರ್ ಎತ್ತರವಿರುವ ಇಂಡಿಯಾ ಗೇಟ್ ಕೆಮ್ಮರಳು ಶಿಲೆ ಹಾಗೂ ಗ್ರಾನೈಟ್ನಿಂದ ಮಾಡಲ್ಪಟ್ಟಿದ್ದು, ಇಂದು ಅಖಿಲ ಭಾರತ ಯುದ್ಧ ಸ್ಮಾರಕವಾಗಿ ಚಿರಪರಿಚಿತವಾಗಿದೆ. ಡೆಲ್ಲಿಲಿ ಇನ್ನೂ ಹಲವಾರು ಫೇಮಸ್ ಪ್ಲೇಸ್ಗಳಿದೆ, ಬಟ್ ನಮ್ಮ ಹತ್ರ ಇರೋ ಟೈಮಲ್ಲಿ ನಾವು ಇಷ್ಟೇ ಪ್ಲೇಸ್ನ ನೋಡೋಕ್ಕಾಗಿದ್ದು. ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ಉಳಿದಿರೋ ಪ್ಲೇಸ್ಗಳನ್ನು ಇನ್ನೂ ಡೀಟೇಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿಗೆ ಮೂರನೇ ದಿನನ ನಾವು ಮುಗಿಸ್ತಾ ಇದ್ದೀವಿ. ನಾಳೆ ಡೇ 4. ಗುರು ಸರ್, ಈಗ ಎಲ್ಲ ಹೋಗ್ತಿರೋದು ಹೇಳ್ಬಿಡಿ ಒಂದ್ಸಲ.
ಸರ್, ನಾವೀಗ ಮಥುರಾ ಹೋಗ್ತೀವಿ.
ಮಥುರಾ.
ಮಥುರಾ ಮತ್ತು ಬೃಂದಾವನ್.
ಬೃಂದಾವನ್ ಇವತ್ತು.
ಬೃಂದಾವನ್ ನೋಡ್ಕೊಂಡು ಸೀದಾ ಆಗ್ರಾ, ತಾಜ್ ಮಹಲ್ ನೋಡ್ಕೊಂಡು ಇವತ್ತು halt.
ಆಗ Okay, thank you. ಬ್ಯಾಗೆಲ್ಲ ಪ್ಯಾಕ್ ಆಗಿದೆ, ನಾವೆಲ್ಲ ರೆಡಿ ಇದ್ದೀವಿ, ಎಲ್ಲ ಕೂತಿದ್ದಾರೆ. ಬನ್ನಿ ಹೊರಡೋಣ. ಗಂಗಾ ನದಿಯ ದರ್ಶನದೊಂದಿಗೆ ನಮ್ಮ ಪ್ರವಾಸದ ನಾಲ್ಕನೇ ದಿನ ಆರಂಭವಾಯಿತು. ಉತ್ತರ ಪ್ರದೇಶದ ಕೆಲವು ಮನೆಗಳ ಗೋಡೆಗಳಿಗೆ ಸಾರಣೆನೇ ಹಾಕಿಲ್ಲ. ಇದರ ಬಗ್ಗೆ ವಿಚಾರಿಸಿದಾಗ ಇಲ್ಲಿ ಗೋಡೆಗಳಿಗೆ ಸಾರಣೆ ಮಾಡಲು ಪಂಚಾಯತ್ನಿಂದ ವಿಶೇಷ ಅನುಮತಿ ಬೇಕಂತೆ. ವಿಚಿತ್ರ ಆದರೂ ಸತ್ಯ.
ಹತ್ರಿ ಸರ್, ಬೇಗ ಹತ್ರಿ ಸರ್, ಬರ್ರಿ ಸರ್, ಹತ್ರಿ, ಬೇಗ ಬೇಗ ಹತ್ರಿ ಸರ್, ಬೇಗ ಬೇಗ.
ಬಸ್ ಸ್ಟ್ಯಾಂಡ್ನಿಂದ ಆಟೋದಲ್ಲಿ ಮೊದಲಿಗೆ ಬೃಂದಾವನದ ಕಡೆ ಹೊರಟ್ವಿ. ನಿಜ ಹೇಳ್ಬೇಕಂದ್ರೆ ನನ್ನ ಜೀವಮಾನದಲ್ಲೇ ಇಂತಹ ಸುಂದರ ಉದ್ಯಾನವನ ನಾನು ನೋಡೇ ಇಲ್ಲ. ವೆರೈಟಿ ಗಿಡಗಳು, ವಿಶೇಷ ಹೂವುಗಳು, ಅದರ ಮಧ್ಯೆ ರಾಧಾಕೃಷ್ಣರ ಕತೆ ಹೋಲುವ ಶಿಲ್ಪಕಲೆ, ಇದೆಲ್ಲ ನೋಡಿದ್ರೆ ನಿಜವಾದ ವೃಂದಾವನ ಹೀಗೆ ಇತ್ತೇನೋ ಅಂತ ಅನ್ಸುತ್ತೆ. ನೀವೀಗ ನೋಡುತ್ತಿರುವ ದೇವಾಲಯವನ್ನು 5ನೇ ಮೂಲ ಜಗದ್ಗುರು ಶ್ರೀ ಕೃಪಾಲುಜಿ ಮಹಾರಾಜರು ಸ್ಥಾಪಿಸಿದರು. 2001ರಲ್ಲಿ ಶಂಕುಸ್ಥಾಪನೆಗೊಂಡ ಈ ದೇವಾಲಯಕ್ಕೆ ಸುಮಾರು 1000 ಕುಶಲಕರ್ಮಿಗಳು ಸತತ 12 ವರ್ಷಗಳ ಕಾಲ ದುಡಿದು ದೇವಾಲಯವನ್ನು ನಿರ್ಮಿಸಿರುತ್ತಾರೆ. ಇಟಾಲಿಯನ್ ಅಮೃತಶಿಲೆಯಿಂದ ನಿರ್ಮಿಸಲ್ಪಟ್ಟ ಈ ದೇವಾಲಯ 125 ಅಡಿ ಎತ್ತರ, 190 ಅಡಿ ಉದ್ದ ಮತ್ತು 128 ಅಡಿ ಅಗಲವಿದ್ದು 2 ಅಂತಸ್ತಿನಲ್ಲಿ ಕಾರ್ಯನಿರ್ವಹಿಸುತ್ತದೆ.
ಈ ಮಂದಿರದಲ್ಲಿ ರಾಧಾಕೃಷ್ಣ ಮೊದಲ ಹಂತದಲ್ಲಿ ಮತ್ತು ಸೀತಾರಾಮ ಎರಡನೇ ಹಂತದಲ್ಲಿ ಸ್ಥಾಪಿಸಲಾಗಿದೆ. ಹಾಗೂ ಶ್ರೀಕೃಷ್ಣ ಮತ್ತು ರಾಸಿಕ್ ಸಂತರ ವಿವಿಧ ಲೀಲೆಗಳನ್ನು ಮುಖ್ಯ ದೇವಾಲಯದ ಗೋಡೆಯ ಮೇಲೆ ಚಿತ್ರಿಸಲಾಗಿದೆ. ಮುಂದೆ ನಾವು ಪ್ರಯಾಣ ಬೆಳೆಸಿದ್ದು ಶ್ರೀಕೃಷ್ಣನ ಜನ್ಮಸ್ಥಳವಾದಂಥ ಮಥುರಾಗೆ. ಆದರೆ ನಿಮಗೆಲ್ಲ ತಿಳಿದಿರುವಂತೆ ಕೋರ್ಟ್ ಕೇಸ್ ನಡೀತಿರೋದ್ರಿಂದ ಫೋಟೋ ವಿಡಿಯೋಗೆ ಯಾವುದೇ ರೀತಿಯ ಅವಕಾಶ ಇರಲಿಲ್ಲ. ನಾವು ಒಳಗೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಎಕ್ಸಾಕ್ಟ್ ಶ್ರೀಕೃಷ್ಣನ ದೇವಸ್ಥಾನ ಹುಟ್ಟಿದ ಜಾಗದ ಮೇಲೆ, ಜೈಲ್ ಮೇಲೆ ಕಟ್ಟಿರೋದು. ಒಂದು ದ್ವಾರ ಬಾಗಿಲು, ಒಂದು ಬಾಗಿಲು ಮಾತ್ರ ಬಿಟ್ಟಿರೋದು. ಆ ಬಾಗಿಲಿಂದ ಹೋಗಿ ನಾವು ಜೈಲ್ ಒಳಗೆ ಶ್ರೀಕೃಷ್ಣ ಹುಟ್ಟಿದ್ದು ಕಟ್ಟೆ ಮೇಲೆ. ಆ ಕಟ್ಟೆ ಇನ್ನೂ ಇದೆ, ಅವಾಗ ಹುಟ್ಟಿರೋದ್ರು. ಆ ಕಟ್ಟೆ ಮುಟ್ಟಿ ನಮಸ್ಕಾರ ಮಾಡಿ ರಾಧೆ ರಾಧೆ ಅಂತ ಹೇಳಿ ಬರೋಣ.
ಕೃಷ್ಣನ ಜನ್ಮಸ್ಥಳದ ನಂತರ ನಾವು ನೇರವಾಗಿ ಬಂದಿದ್ದು ಆಗ್ರಾ ಕೋಟೆಗೆ. ಕೆಂಪು ಬಣ್ಣದ ಕಟ್ಟಡವಾದ್ದರಿಂದ ಈ ಕೋಟೆಯನ್ನ ಕೆಂಪು ಕೋಟೆ ಎಂದೂ ಕರೆಯಲಾಗುತ್ತದೆ. ಆದರೆ ದೆಲ್ಲಿಯ ಕೆಂಪು ಕೋಟೆ ಹಾಗೂ ಆಗ್ರಾದ ಕೆಂಪು ಕೋಟೆ ಎರಡು ಬೇರೆ ಬೇರೆ ಕಟ್ಟಡವಾಗಿದೆ. 16ನೇ ಶತಮಾನ ಅಂದರೆ akbar ನ ಕಾಲದಲ್ಲಿ ಮೊಘಲರು ಈ ಕೋಟೆಯನ್ನ ಲೋಧಿ ವಂಶದಿಂದ ಪಡೆಯುತ್ತಾರೆ. akbar ತನ್ನ ಆಡಳಿತದ ಸಮಯದಲ್ಲಿ ರಾಜಧಾನಿಯನ್ನು ದೆಹಲಿಯಿಂದ ಆಗ್ರಾಕ್ಕೆ ವರ್ಗಾಯಿಸಿದ್ದರಿಂದ ಆಗ್ರಾ ಹೆಚ್ಚು ಸಮೃದ್ಧವಾಯಿತು. ಆ ಸಮಯದಲ್ಲಿ akbar ನು ಕೆಂಬಣ್ಣದ ಕಲ್ಲಿನಿಂದ ಕೋಟೆ ಕಟ್ಟಡಗಳನ್ನು ಕಟ್ಟಿಸುತ್ತಿದ್ದರು. ಆದರೆ ಆ ಕೋಟೆ ಕೇವಲ ಕೋಟೆಯಾಗಿ ಉಳಿಯದೆ ರಾಜರಾಣಿಯರ ನಿವಾಸವಾಗಿಯೂ ಉಪಯೋಗವಾಯಿತು. ಆಗ್ರಾದ ಕೆಂಪು ಕೋಟೆ ತನ್ನ ಇಂದಿನ ರೂಪ ಪಡೆದದ್ದು akbar ನ ಮೊಮ್ಮಗ shahjahan ರ ಕಾಲದಲ್ಲಿ. shahjahan ರು ಇಲ್ಲಿದ್ದ ಕೆಲವು ಕಟ್ಟಡಗಳನ್ನು ಉರುಳಿಸಿ ಶ್ವೇತ ಅಮೃತ ಶಿಲೆಯನ್ನು ಬಳಸಿ ಹೊಸ ಕಟ್ಟಡವನ್ನು ನಿರ್ಮಿಸಲು ಆರಂಭಿಸಿದರು.
ಇವರು ಕಟ್ಟಿಸಿದ ಪ್ರಸಿದ್ಧ ಕಟ್ಟಡಗಳಲ್ಲಿ ತಾಜ್ ಮಹಲ್ ಕೂಡ ಒಂದು. ನೋಡಿ, ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದೇ. ಇಲ್ಲೊಂದು ವಿಶೇಷ ತೋರಿಸ್ತೀನಿ ನೋಡಿ. ಅಷ್ಟು ದೂರದಲ್ಲಿರೋ ತಾಜ್ ಮಹಲ್ ಕೋಟೆಯ ಈ ಭಾಗದಿಂದ ನೋಡಿದ್ರೆ ಹತ್ತಿರದಲ್ಲಿ ಇದೆ ಅಂತ ಭಾಸವಾಗತ್ತೆ. ಇದು ಯಾವ ಜಾದೂನೂ ಅಲ್ಲ, ಇಲ್ಯೂಷನ್ ಅಷ್ಟೇ. ಈ ಕೋಟೆಗೆ ಎರಡು ಮುಖ್ಯ ದ್ವಾರಗಳಿದ್ದು ದೆಹಲಿ ದ್ವಾರ ಮತ್ತು ಲಾಹೋರ್ ದ್ವಾರ ಎಂದು ಕರೆಯಲಾಗುತ್ತದೆ. ಇಂದಿಗೂ ಭಾರತೀಯ ಭೂಸೇನೆ ದೆಹಲಿ ದ್ವಾರವನ್ನು ಬಳಸುವುದರಿಂದ ಸಾರ್ವಜನಿಕರಿಗೆ ಅವಕಾಶವಿರುವುದಿಲ್ಲ. ಪ್ರವಾಸಿಗರಿಗೆ ಲಾಹೋರ್ ದ್ವಾರವನ್ನು ಮಾತ್ರ ಉಪಯೋಗಿಸುವ ಅವಕಾಶವಿದೆ. ಮೊಘಲ್ ಆಡಳಿತದ ಸಮಯದಲ್ಲಿ ಈ ಕೋಟೆಗಿದ್ದ ಪ್ರಾಮುಖ್ಯತೆಯ ಕಾರಣ 1983ರಲ್ಲಿ ಆಗ್ರಾ ಕೋಟೆಯನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಲಾಯಿತು.
ನೋಡಿದ್ರಲ್ವಾ ನಮ್ದು ಮೂರನೇ ಹಾಗೂ ನಾಲ್ಕನೇ ದಿವಸ ಯಾವ ರೀತಿ ಇತ್ತು, ಯಾವ್ಯಾವ ಪ್ಲೇಸಿಗೆ ಹೋಗಿದ್ವಿ ಅಂತ. ನಾಳೆ ಐದನೇ ದಿವಸ ನಾವು ತಾಜ್ ಮಹಲಿಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಪ್ಲೇಸ್ಗಳಿಗೆ ನಾವು ಹೋಗ್ತಾ ಇದ್ದೀವಿ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಆದಷ್ಟು ಬೇಗ ವಿಡಿಯೋ ಬರುತ್ತೆ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ಪ್ಲೇಸ್ಗಳ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.